ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ವಿರೋಧ ಹೋರಾಟದ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಭಟನೆ ನಡೆಸಲು ಮುಂದಾದ ವೇಳೆ ಪೊಲೀಸರು ವಶಕ್ಕೆ ಪಡೆದಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಶಕ್ತಿ ತುಂಬುವ ಉದ್ದೇಶದಿಂದ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದೆವು. ಕ್ಯಾಬಿನೆಟ್ನಲ್ಲಿ ಗಲಾಟೆ ಮಾಡಿ ಸ್ಕೀಮ್ ಅನ್ನ ಸ್ಟಾಪ್ ಮಾಡಬೇಕೆಂಬುದು ನಮ್ಮೆಲ್ಲರ ಉದ್ದೇಶ. ಹೋಮ್ ಮಿನಿಸ್ಟರ್ ರಾಜೀನಾಮೆಯನ್ನ ನಾವೇನು ಕೇಳಿರಲಿಲ್ಲ. ರಾಜೀನಾಮೆ ಕೇಳೋದರಿಂದ ನಮಗೇನೂ ಉಪಯೋಗವಿಲ್ಲ. ಕ್ಯಾಬಿನೆಟ್ನಲ್ಲಿ ರೈತರ ಪರ ನಿಂತು ಸ್ಕೀಮ್ ಅನ್ನ ರದ್ದು ಮಾಡಲಿ ಅಂತ ಪರಮೇಶ್ವರ್ ಮನೆ ಮುಂದೆ ಧರಣಿ ನಡೆಸುವ ಉದ್ದೇಶ ಇತ್ತು ಎಂದು ತಿಳಿಸಿದರು. ಪ್ರತಿಭಟನಾಕಾರರನ್ನ ಅರೆಸ್ಟ್ ಮಾಡುವ ಅವಶ್ಯಕತೆ ಏನಿತ್ತು? ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡೋದಕ್ಕೆ ಅಧಿಕಾರ ಇದೆ. ಪೊಲೀಸರನ್ನ ಬಳಸಿ ದಬ್ಬಾಳಿಕೆ ಮಾಡಿ ಅರೆಸ್ಟ್ ಮಾಡಿದ್ದಾರೆ. ಇದು ಕಾನೂನು ಬಾಹಿರ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ನಾವು ಇದು ಮೂರನೇ ಕಾರ್ಯಕ್ರಮ. ಮೊದಲನೇದು ಗುಬ್ಬಿ ಹತ್ರ ಮಾಡಿದ್ವಿ, ಎರಡನೇದು ಪೈಪ್ ಲೈನ್ ಅನ್ನ ತೆಗ್ಸಿ ಸಿ ಎಸ್ ಪುರದಲ್ಲಿ ನಾವು ಚಾನಲ್ ಮುಚ್ಚಿದೀವಿ. ಇದು ಮೂರನೇ ಕಾರ್ಯಕ್ರಮ. ನಮ್ಮ ಉದ್ದೇಶ ಇದ್ದಿದ್ದು ಜಿಲ್ಲಾ ಮಿನಿಸ್ಟರ್ ಮುಂದೆ ಧರಣಿ ಮಾಡುವ ಮುಖಾಂತರ ಅವ್ರಿಗೊಂದು ಶಕ್ತಿ ತುಂಬಬೇಕು, ಕ್ಯಾಬಿನೆಟ್ ಅಲ್ಲಿ ಏನಾದರೂ ಗಲಾಟೆ ಮಾಡಿ ಸ್ಕೀಮ್ ಅನ್ನ ಸ್ಟಾಪ್ ಮಾಡಲಿ ಅಂತ ನಮ್ಮೆಲ್ಲರ ಉದ್ದೇಶ. ಅವ್ರು ರಾಜೀನಾಮೆ ಕೊಡಿ ಅಂತ ನಾವೇನು ಕೇಳಿರ್ಲಿಲ್ಲ. ರಾಜೀನಾಮೆ ಕೇಳೋದು ಉಪಯೋಗವಿಲ್ಲ. ಕ್ಯಾಬಿನೆಟ್ನಲ್ಲಿ ನಮ್ಮ ಪರ ರೈತರ ಪರ ನಿಂತು ಆ ಸ್ಕೀಮನ್ನು ರದ್ದು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶದಿಂದ ಇವತ್ತು ಅವ್ರ ಮನೆ ಮುಂದೆ ನಾವು ಧರಣಿ ಹಾಕೊಂಡಿದ್ವಿ. ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ಶಿವಣ್ಣ ಅವ್ರನ್ನ ಅರೆಸ್ಟ್ ಮಾಡೋ ಅವಶ್ಯ ಇರಲಿಲ್ಲ. ಯಾಕೆ ಅರೆಸ್ಟ್ ಮಾಡಬೇಕು? ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡೋಕ್ಕೆ, ಅಜಿಟೇಷನ್ ಮಾಡಲಿಕ್ಕೆ ಸರ್ವೋಚ್ಚವಾದ ಅಧಿಕಾರ ಇದೆ. ಅದನ್ನ ಇಟ್ಕೊಂಡು ಇವರು ಪೊಲೀಸರನ್ನ ಬಳಸಿ ದಬ್ಬಾಳಿಕೆ ಮಾಡಿ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿರೋದು ಕಾನೂನು ಬಾಹಿರ. ಇದನ್ನ ನಾವು ಪ್ರಿವಿಲೇಜ್ ಅನ್ನ ಮೂವ್ ಮಾಡ್ತೀವಿ ವಿಧಾನಸೌಧದಲ್ಲಿ. ಪ್ರಿವಿಲೇಜ್ ಅನ್ನ ಮೂವ್ ಮಾಡಿ ನಾವು ಫೈಟ್ ಮಾಡ್ತೀವಿ, ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಅಂತ. ಇವತ್ತು ನಮ್ಮ ಸಾವಿರಾರು ಜನ ರೈತರು ಬಂದಿದ್ದಾರೆ ಪಾಪ, ಅವ್ರ ಹೋರಾಟನ ನಾವು ಮೆಚ್ಕೋತೀವಿ. ಹಾಗಾಗಿ ಲಾಠಿ ಚಾರ್ಜ್ ಮಾಡಿಸಿದ್ದಾರೆ, ಇದು ಖಂಡನೀಯ, ಇದು ಖಂಡನೀಯ. ಲಾಠಿ ಚಾರ್ಜ್ ಮಾಡ್ಕೊಡ್ದು. ನಾವು ನಾವ್ಯಾರು ಟೆರರಿಸ್ಟ್ ಅಲ್ಲ, ಟೆರರಿಸ್ಟ್ ಅಲ್ಲ, ರೇಪಿಸ್ಟ್ ಅಲ್ಲ. ನಾವು ರೈತರ ಪರ ನೀರಿಗೋಸ್ಕರ ಹೋರಾಟ ಮಾಡುವಂತ ಹೋರಾಟಗಾರರು. ಸಾವಿರಾರು ಜನ ರೈತರಿದ್ದಾರೆ, ಆ ರೈತರ ಕಟ್ಕೊಂಡು ನಾವು ಮಾಡ್ತೀವಿ. ಸರ್ಕಾರಕ್ಕೆ ಒಳ್ಳೆತನ ಇದ್ರೆ, ರೈತರ ಬಗ್ಗೆ ಇಚ್ಛಾಶಕ್ತಿ ಇದ್ರೆ ನಮ್ಮನ್ನು ಕರೆದು ಇಷ್ಟೊತ್ತಿಗೆ ಚರ್ಚೆ ಮಾಡಿ ಸಲಹೆ ಕೊಡ್ಬೋದಿತ್ತು. ಏಕಾಏಕಿ ಅಡೋಮೆಂಟ್ ಉದ್ದಟತನದಿಂದ ಸರ್ಕಾರ ನಡೀತಾ ಇದೆ ಇವತ್ತು. ಹಾಗಾಗಿ ನಾವಿವತ್ತು ಸಾವಿರಾರು ಜನ ರೈತರು ಕಟ್ಕೊಂಡು ತುಮಕೂರು ಜಿಲ್ಲೆ ಮಾಡಿದ್ದಾರೆ, ಎಲ್ಲ ಕಡೆ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಏನ್ ಮಾಡ್ತಾರೆ? ನಾವು ರೆಡಿ ಇದ್ದೇವೆ, ಯಾವ ಜೈಲಿಗೆ ಕರ್ಕೊಂಡು ಹೋಗು ನಾವು ಸಿದ್ಧ ಇದ್ದೇವೆ, ಕರ್ ಕರ್ಕೊಂಡು ಹೋಗ್ಲಿ ನಾವು ಬರ್ತೇವೆ. ಆ ರೈತರಿಗೋಸ್ಕರ ನೀರಿಗೋಸ್ಕರ ನಮ್ಮ ಹೋರಾಟ ನಿರಂತರ, ಅದರಲ್ಲೇನು ರಾಜಿ ಇಲ್ಲ. ನಮ್ಮ ಶಿವಣ್ಣವರ ನಾಯಕತ್ವದಲ್ಲಿ ನಾವು ಹೋರಾಟನ ಮಾಡ್ತೀವಿ. ಒಂದು ಪೊಲೀಸರಿಗೆ ಹೇಳೋದು, ನಮ್ಗೆ ಯಾವುದೇ ನೋಟಿಸ್ ಕೊಡದೆ ಅಥವಾ ನಮ್ಗೆ ಯಾವುದೇ ಗಮನ ತರದರೆ ಏಕಾಏಕಿ ಅರೆಸ್ಟ್ ಮಾಡಿರೋದು ಕಾನೂನು ಬಾಹಿರ, ಇದು ಖಂಡನೀಯ, ನಾವಿದು ಒಪ್ಪೋದಿಲ್ಲ. ಹಾಗಾಗಿ ಇವತ್ತು ನಾವು ಡಿಸ್ಕಷನ್ ಮಾಡಿದ್ದೀವಿ. ನಾಲ್ಕನೇ ತಾರೀಕು ಆದ್ಮೇಲೆ ಏನೋ ಕರೆದು ಚರ್ಚೆ ಮಾಡ್ತೀವಿ, ಅದುವರೆಗೂ ನೀತಿ ಸಮಿತಿ ಇದೆ ಅಂತ ಹೇಳಿದ್ದಾರೆ. ನಾವು ಎಲ್ಲ ಕೆಲಸನೂ ಸ್ಟಾಪ್ ಮಾಡ್ಸೋಕೆ, ಯಾವುದೇ ಕೆಲಸ ಚಾನಲ್ ಕೆಲಸ ನಡೀಕೂಡ್ದು, ನಡಿಬಾರ್ದು. ನಡೆದ್ರೆ ಮತ್ತೆ ನಾವು ಹೋರಾಟ, ಈ ಹೋರಾಟ ನಿರಂತರ. ಆ ಸ್ಕೀಮ್ ನಿಲ್ಲೋವರೆಗೂ ನಾವು ಹೋರಾಟನ ಮುಂದುವರಿಸ್ತೇವೆ. ನಾವು ನಾವೆಲ್ಲ ಹೇಳಿದ್ವಿ, ನಾವು ಜೈಲಿಗೆ ಹೋಗಿ ಕರ್ಕೊಂಡೋಗಿ ನಮ್ಮನ್ನ ಅಂತ. ಅವ್ರಿಲ್ಲ, ಅದು ನಾವು ಮಾತಾಡ್ತೀವಿ ಮುಗ್ದು ಅಂತೇಳಿ ಶಿವಣ್ಣವ್ರಿಗೆ ಮಾತಾಡಿದ್ದಾರೆ. ಹಾಗಾಗಿ ಇದು ಅತ್ಯಂತ ಖಂಡನೀಯ. ಇದೊಂದು ಸರ್ಕಾರ ಅಂತ ಹೇಳಕ್ಕೆ ನಾಚಿಕೆ ಆಗ್ತದೆ. ಇದೊಂಥರ ಏನಂತಾರೆ ಗಾಂಡು ಸರ್ಕಾರ ಅಂತಲ್ಲ, ಅಂತ ಸರ್ಕಾರ ಇದು. ತಾಕತ್ತಿಲ್ಲ, ಕದ್ ಕದ್ ಮಾಡ್ತಾರೆ, ಕದ್ ಕದ್ ಕೆಲಸ ಮಾಡ್ತಾರೆ. ಯಾಕೆ ಯಾವ ರೈತನಿಗೂ ಒಂದು ನೋಟಿಸ್ ಕೊಟ್ಟಿಲ್ಲ, ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿಲ್ಲ, ಫೋರ್ ಒನ್ ಆಗಿಲ್ಲ, ಸಿಕ್ಸ್ ಒನ್ ಆಗಿಲ್ಲ, ಲ್ಯಾಂಡ್ ಟೇಕ್ ಓವರ್ ಆಗಿಲ್ಲ. ಏಕಾಏಕಿ ಇವರು ಮಾಡ್ತಾ ಇರೋದು ಇದು ದಬ್ಬಾಳಿಕೆ. ಈ ಸರ್ಕಾರದಲ್ಲಿ ಪ್ರಜಾಪ್ರಭುತ್ವ ಸರ್ಕಾರ ಕರ್ನಾಟಕದಲ್ಲಿಲ್ಲ, ದಬ್ಬಾಳಿಕೆ ಸರ್ಕಾರ ಇದೆ. ಹಾಗಾಗಿ ವಿರುದ್ಧ ನಮ್ಮ ಹೋರಾಟ ನಿರಂತರ. ಎಸ್ ಪಿ ಅವರು, ಡಿ ಸಿ ಅವರು ಮಾತ್ ಈಗೆಲ್ಲ ಮಾತಾಡಿ ಇದನ್ನ ಸದ್ಯಕ್ಕೆ ಮುಂದೂಡಿದ್ದೇವೆ. ಮತ್ ಕಾರ್ಯಕ್ರಮ
ಕಾನೂನಾತ್ಮಕವಾಗಿ ಹೋರಾಟ ಆಗ್ತಾ ಇಲ್ಲ. ಕಾನೂನಾತ್ಮಕವಾಗಿ ಯಾವ ರೀತಿ
ಮಾಡ್ಕೂಡ್ದು ತಳಿಸಿದ್ರೆ ಯಾರಿಗಾರ ನಮ್ಮ ರೈತರಿಗೆ ಅಥವಾ ನಮ್ಮ ಕಾರ್ಯಕರ್ತರಿಗೆ ತಳಿಸಿದ್ರೆ ದಾಖಲಾಗಿದ್ರೆ ಅವ್ನು ಯಾವ ತಳಿಸೋನ ಅವ್ರ ವಿರುದ್ಧ ಹೋರಾಟ ಮಾಡಿ ಸಸ್ಪೆಂಡ್ ಮಾಡಿಸ್ತೇವೆ. ಅದ್ರಲ್ಲಿ ಡಿ ವೈ ಎಸ್ ಪಿಗೆ ಸಸ್ಪೆಂಡ್ ಮಾಡಿಸ್ತೇವೆ. ಅವ್ನು ದೇವಲೋಕದಿಂದ ಬಂದಾನ ಅವನು, ಯಾವನ್ರಿ ಅವನು ಡಿ ವೈ ಎಸ್ ಪಿ? ನಡೀರಿ,
ಕಾನೂನಾತ್ಮಕವಾಗಿ ಯಾವ ರೀತಿ ಹೋರಾಟ ನಡೀತಾ ಇದೆ?
ಕಾನೂನೇನಿಲ್ಲ, ಹೋರಾಟ ಇದೇ ತರ.
ಅಲ್ಲ ಸರ್, ಈಗ ಕೋರ್ಟ್ ಮೊರೆ ಹೋಗುವಂಥದ್ದು.
ಹಾ, ಇಲ್ಲ, ಒಂದ್ ನಿಮಿಷ ಇದಾಕಿಲ್ಲ. ಇವತ್ತೇನಾಗಿದೆ, ಕೆಲವು ಪೊಲೀಸ್ನವರು ಆಫೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ ನೋಡಿ. ಇವ್ರಿಗೆಲ್ಲ ಪಾಪ ಏಟ್ ಬಿದ್ದಿದೆ. ಏಟು ನಲವತ್ತೈವತ್ತು ಜನಕ್ಕೆ ಗೇಟ್ ಮಾಡಿ ದೊಡ್ಡ ಗಲಾಟೆ ಆಗಿದೆ. ಇದ್ರ ಬಗ್ಗೆ ನಾನು ಶಿವಣ್ಣವರು ಕೂತು ಮಾತಾಡಿ ಅದು ಯಾರು ಅವನು ಸಸ್ಪೆಂಡ್ ಮಾಡಬೇಕು, ಇಲ್ಲಾಂದ್ರೆ ಎಸ್ ಪಿ ಆಫೀಸ್ ಮುಂದೆ ನಾವು ಧರಣಿ ಕೂಡ್ತೀವಿ. ಇದು ನಮ್ಮ ಕೆಲಸ.
Audio Jungle.